ಸಾಗರೋಪಾದಿಯಲ್ಲಿ ಈಗ ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಯಾರು ಸಿದ್ದರಾಮಯ್ಯ ಅವರನ್ನ ಗರ್ವಭಂಗವನ್ನ ಮಾಡ್ತೀರಿ ಅಂತ ಹೇಳಿದ್ರು, ಅವರ ಗರ್ವಭಂಗ ಆಗ್ಲಿಕ್ಕೆ ಹಾಸನದಲ್ಲಿ ವೇದಿಕೆ ಸಿದ್ಧ ಆಗ್ತಾ ಇದೆ. ಸಾಕಷ್ಟು ಜನ ಮಹಿಳೆಯರು, ವಯೋವೃದ್ಧರು, ಎಲ್ಲ ಸಮುದಾಯದ ಮುಖಂಡರುಗಳು, ಜನಸಾಮಾನ್ಯರು ತುಂಬಾ ಕ್ರೇಜ್ನಲ್ಲಿ ಈಗ ಆ ಸ್ಟೇಜ್ನತ್ತ ಧಾವಿಸ್ತಾ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಹಾಸನದಲ್ಲಿ ಒಂದು ರೀತಿಯ ಅಹಿಂದ ಅಭಿಮಾನಿಗಳು, ಅಂದ್ರೆ ಸಿದ್ದರಾಮಯ್ಯನವರ ಖಾಸಾ ಅಭಿಮಾನಿಗಳು ತುಂಬಾ ಉತ್ಸಾಹದಿಂದ ವೇದಿಕೆ ಕಡೆ ಬರ್ತಾ ಇರೋದನ್ನ ನೀವು ನೋಡ್ತಾ ಇರ್ಬೋದು. ಸುಮಾರು ಮೂರರಿಂದ ಐದು ಲಕ್ಷ ಜನ ಸೇರ್ತಕ್ಕಂಥ ಸಾಧ್ಯತೆ ಇದೆ. ಸಾಕಷ್ಟು ಉತ್ಸಾಹದಲ್ಲಿ ಸಾಕಷ್ಟು ಜನ ಮಹಿಳೆಯರು, ಬೇರೆ ಬೇರೆ ಸಮಾಜದ ಮುಖಂಡರುಗಳು ಸಾಗರೋಪಾದಿಯಲ್ಲಿ ಬರ್ತಾ ಇರೋದನ್ನ ನೀವು ಕಾಣ್ಬೋದು.
ಸಿದ್ದರಾಮಯ್ಯನವರು ಇವತ್ತು ಮನೆ ಮನೆಗೆ ಒಬ್ಬೊಬ್ರು ಬಂದಿರೋದು. ಅವ್ರನ್ನ ಇ ಡಿ ಆಗಲಿ ಏನೇ ಆಗಲಿ ಟಚ್ ಮಾಡಿಬಿಟ್ರೆ ಮನೆಗೆ ನಾಲ್ಕು ನಾಲ್ಕು ಸೀಟ್ ಬರ್ತಾರೆ. ಇಡೀ ಕರ್ನಾಟಕ ಜನ ಎಲ್ಲಿಗೆ ಎಲ್ಲಿಗೆ ಮಾಡ್ಬೇಕು ಅಲ್ಲಿಗೆ ಬರ್ತಾರೆ, ಸರಿನಾ? ಟಚ್ ಮಾಡೋಕ್ಕಾಗಲ್ಲ. ಯಾ ಮುಟ್ಟಿದ್ರೆ ಟಗರು ಗುದ್ದುತ್ತೆ, ಡೆಚ್ಚಿ ಏನಾರ ಜಾಲಿ ಜಾಲಿ, ಹುಲಿ ಹುಲಿನೇ, ಯಾವ್ದಾರು ಗುಮ್ಮುತ್ತೆ. ಸಿದ್ದರಾಮಯ್ಯ ಜೈನ ಸಿದ್ದರಾಮಯ್ಯ ಕಾಂಗ್ರೆಸ್ ಪಾರ್ಟಿ.
ಹಾ ಟಗರು, ಹಾ ಟಗರು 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 ಯಡಿಯೂರಪ್ಪಗೆ, ವಿಜಯೇಂದ್ರಿಗೆ, ಹಾ ಕುಮಾರಸ್ವಾಮಿಗೆ.
ಗುಂಡೆಲೆ ಗುದ್ದಬೇಕು. ಏ ವಿಜಯೇಂದ್ರಗೆಲ್ಲ ಎದುರುಗಡೆ ಬಂದವ್ರಿಗೆ, ಎದುರುಗಡೆ ಬಂದವ್ರಿಗೆ ಆಪೋಸಿಟ್ ಪಾರ್ಟಿ
ಹಾ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು, ಹಾ ಇಕ್ಕನೂರು ಗ್ರಾಮ. ಹಾ ಸ್ವಂತ ಸ್ವಂತ ದುಡ್ಡಿಕೆ ಮನೆ, ಸ್ವಂತ ದುಡ್ಡಿಕೊಂಡು ನಾನು. ಹಾಂ ಚಿತ್ ಆ
ಸಿದ್ದರಾಮಯ್ಯ
ಹಣೆ ಮೇಲೆ ಟಗರು ಅಂತ ಬರ್ಸ್ಕೊಂಡ್ಬಿಟ್ಟಿದ್ದೀರಲ್ಲ,
ಅಭಿಮಾನಿ ಅಭಿಮಾನಿ ಸಿದ್ದರಾಮಯ್ಯ. ಹಾ ಒರಿಜಿನಲ್ ಟಗರು ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಗೌಡ ನಮಗೆ
ಅಲ್ಲ ಯಾಕೆ ಇಷ್ಟೊಂದು ಪ್ರೀತಿ ಸಿದ್ದರಾಮಯ್ಯ ಕಂಡ್ರೆ ನಿಮ್ಗೆ?
ಎಲ್ಲ ಜನಕ್ಕೂ ಒಳ್ಳೆ ಕೆಲಸ ಮಾಡ್ಯಾರೆ ಅವ್ರು. ಬರೀ ಅವರೇ ಕುರುಬರಿಗೆ ಅಂತ ಏನು ಮಾಡಿಲ್ಲ, ಎಲ್ಲ ಜನ ಬಡವ್ರಿಗೆಲ್ಲ ಮಾಡಿ ಜನಕ್ಕೂ ಮಾಡಿದಾರೆ. ಹಾಂ ಹಾಂ ನಮ್ ನಮ್ಗೇನು ಅವ್ರು ಮಾಡಿಲ್ಲ, ಎಲ್ಲ ಜನಕ್ಕೂ ಮಾಡಿದಾರೆ. ಅದೇ ಯಡಿಯೂರಪ್ಪ ಇದ್ರೆ ಎಂಟು ಜನ ಲಿಂಗಾಯತರು ಮುಖ್ಯ ಮಂತ್ರಿ ಮಾಡ್ತಾನೆ. ಸಿದ್ದರಾಮಯ್ಯ ಒಬ್ಬರೇ ಮಾಡಿರೋದು ಈಗ, ಬರೀ ಸುರೇಶನ. ಹಾಂ ನಮ್ಮವ್ರು ಯಾರೂ ಮಾಡಿಲ್ಲ. ಹದಿಮೂರು ಜನ ಎಮ್ ಎಲ್ ಎ ನಾವು. ಹಾಂ ಹಾಂ ನಮ್ಮವ್ರು ಆನಂದ ಇದ್ದಾರೆ, ಗೋವಿಂದಪ್ಪ ಇದ್ದಾರೆ, ನಮ್ಮ ಮಸ್ತಕ ಇದ್ದಾರೆ, ಇಟ್ನಾಳ್ ಇದ್ದಾರೆ, ಎಲ್ಲ ಇದ್ದಾರೆ. ಆದರೂ ನಾವು ಒಬ್ಬರೇ, ಎಲ್ಲ ಜನ ಸಣ್ಣ ಪುಟ್ಟ ಜೊತೆ ಎಲ್ಲ ಆಗಲಿ ಅಂತ. ಅದೇ ಯಡಿಯೂರಪ್ಪ ಇದ್ರೆ ಎಂಟು ಜನ ಮಾಡ್ತಾನೆ, ಎಂಟು ಹತ್ತು ಜನ.
ಭೇದವಿಲ್ಲದ ಟಗರು, ಜಾತಿ ಭೇದವಿಲ್ಲ ಟಗರಿಗೆ, ಎಲ್ಲ ಒಂದಯ ಒಂದಯ ಗುಟ್ಟದ ಗುಡ್ಡ ಗುಡ್ಡ ಟಗರು ಟಗರು. ಸಿದ್ದರಾಮಯ್ಯ ಅಂದ್ರೆ ಗಂಡೂಲಿ ಗಂಡೂಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಅವರ ಅಭಿಮಾನಿಗಳ ಮಾತು. ಸಾಕಷ್ಟು ಸಿದ್ದು ಅಭಿಮಾನಿಗಳು ಜೊತೆಗೆ ಇಲ್ಲಿ ಹಣೆಯಲ್ಲಿ ಟಗರು ಅಂತ ಬರ್ಸಿದ್ದಾರೆ, ಸಿದ್ದು ಅಂತ ಬರ್ಸಿದ್ದಾರೆ. ಸಿದ್ದರಾಮಯ್ಯ ಅವರ ಕ್ರೇಜು ಯಾವ ಲೆವೆಲ್ಗಿದೆ ಅಂತ ಹೇಳಿದ್ರೆ, ಹದಿನೆಂಟು ವರ್ಷದ ಯುವಕರಿಂದ ಎಂಬತ್ತು ವರ್ಷದ ಮುದುಕರು ಕೂಡ ಸಿದ್ದರಾಮಯ್ಯನವ್ರನ್ನ ಯಾವ ರೀತಿ ಲವ್ ಮಾಡ್ತಾರೆ ಅನ್ನೋದಕ್ಕೆ ಇದೇ ಜ್ವಲಂತ ಸಾಕ್ಷಿ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ Raghavendra, good news Kannada, Hassan.